ಹೊಸ ಬಸ್ ಬರ್ತದ, ಅದ್ರ ಸಲುವಾಗಿ 25 ಕೋಡಿ ನಾ ಫ್ರೀ ನಾಟಿ ಕೋಡಿ.
ನಾಟಿ ಕೋಳಿ ನೀವು ತಗೊಂಡು ಮೇಕೆಗಳು ಚೆನ್ನಾಗಿದೆ ತಾನೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನೀವೇ ಚೆಕ್ ಮಾಡಿ ತಗೊಂಡ್ರಿ ಹತ್ರ ಬೇಡ ಸರ್.
ಚೆಕ್ ಮಾಡಿ ತಗೋ.
ಏನ್ ಕೊಟ್ರಿ ನಿಮ್ಗೆ ಟ್ರೇ?
ಟ್ರೈ ಕೊಟ್ಟಿದ್ದೆ ಸರ್, ಎರಡು ಮೆಟಲ್ ಟ್ರೇ ಕೊಟ್ಟಿದ್ದಾರೆ.
ಈ ಮೆಟಲ್ ಟ್ರೇ ವೀಕ್ಷ ಇರ್ಬೋದಾ ಇದು?
8 ಫೀಟ್ ಟ್ರೇ ಇದೆ ಸರ್.
ಓಕೆ,
ಹೊರಗಡೆ ತೊಗೊಂಡು ಹೋದ್ರೆ 3000 4000 ರೂಪಾಯಿ ಟ್ರೇ ಇದೆ.
ಒಂದ್ ಹೇಳ್ತಾರೆ.
ಒಂದು ಟ್ರೇ ಹೇಳ್ತಾರೆ ಸರ್. ಎರಡು ಟ್ರೇ ಫ್ರೀ ಕೊಟ್ಟಿದ್ದಾರೆ, ಒಂದು ಚೀಲ ಕೊಟ್ಟಿದ್ದಾರೆ ಸರ್, ಕ್ಯಾಟಲ್ ಫೀಡ್ ಕೊಟ್ಟಿದ್ದಾರೆ, ಚೀಲ
ಹೌದು, ಓಕೆ. ಕ್ಯಾಟಲ್ ಫೀಡ್ ಕೊಟ್ಟಿದ್ದಾರೆ. ಆ ಕುರಿಗಳಿಗೆ ಮೇಕೆಗಳಿಗೆ ಎಲ್ಲದಕ್ಕೂ ಹಾಕ್ಬೋದು. ಗೋಟ್ ಫೀಡ್ ಅಂತ ಬರ್ದಿದ್ದಾರೆ ಸರ್, ಇದನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್. 30
ಚೆನ್ನಾಗಿ ಅನ್ಸಿದೆ. ಮತ್ತೆ ಇದು transport ಕೊಡ್ತಾ ಇದ್ದಾರೆ.
transport ಫ್ರೀ ಇದೆ ಸರ್.
ಓಕೆ, ತೊಗರಿ ಒಟ್ಟು ಹಾಕ್ತಿದ್ದಾರೆ, ಅದನ್ನ ಕೊಟ್ಟಿದ್ದಾರೆ.
ತೊಗರಿ ಒಟ್ಟು ಕೊಟ್ಟಿದ್ದಾರೆ ಸರ್, ಹಾಕಿದ್ದಾರೆ ಸರ್, ಕೊಟ್ಟಿದ್ದಾರೆ.
ವೀಕ್ಷಕರು ನೋಡಿ, ಎಲ್ಲಾನು ಕೊಟ್ಟಿದ್ದಾರೆ ಅಂತಂದ್ರೆ ಅದ್ರ ಜೊತೆ ಕ್ವಾಲಿಟಿ ಮೇಕೆನ ಕೊಟ್ಟಿದ್ದಾರೆ.
ಹೌದು ಸರ್, ಚೆಕ್ ಮಾಡಿ ಸರ್.
ನೀವೇ ಚೆಕ್ ಮಾಡಿ ತಗೊಂಡ್ರೆ ಖುದ್ದಾಗಿ ಮೇಕೆಗಳು
ನಾವೇ ಚೆಕ್ ಮಾಡಿ, ನಾ ಕೈ ಮಾಡಿದ ಕುರಿಗಳನ್ನು ಮೇಕೆಗಳು ಕೊಟ್ಟಿದ್ದಾರೆ ಸರ್.
ಬೀಟಲ್ ತಗೊಂಡ್ರಿ ಅಂತ ಹೇಳಿದ್ರೆ ತೋತಾಪುರಿ, ಗುಜರಿ, ಗುಜ್ರಿ ಇಷ್ಟು ತಗೊಂಡಿದ್ರ.
ಬೀಟಲ್ ತಗೊಂಡು ತೋತಾಪುರಿ, ಗುಜ್ರಿ ಗುಜ್ರಿ. ಹೌದು ಸರ್.
ನೆಕ್ಸ್ಟ್ ಪ್ಲಾನಿಂಗ್ ಏನಿದೆ ಸರ್? ಈಗ ಉಸ್ಮಾನಾಬಾದ್ ತಗೋಬೇಕಂಬಂದಿದೆ.
ಉಸ್ಮಾನ್ ಒಂದು ತೊಗೋಬೇಕಂತ ಮಾಡಿ ಸರ್.
ಓಕೆ, ಎಲ್ಲ
ಇವ್ರ ಕಡೆ ಬಂದು ತೊಗೋಬೋದು ಸರ್, ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಓಕೆ
ನಾವು ಯಾವ ಥರ ಯಾವ ಕೈ ಮಾಡಿ ಹೇಳ್ತೀವಿ ಅದು ಕೊಡ್ತಾರೆ, ಆ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ. ಮತ್ತೆ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು Lucky Goat farm Gulbarga ಇದ್ರಿ. ಆ Lucky Goat farm ಮಾಲಕರಿದ್ದಾರೆ ಮತ್ತೆ ರೈತರಿದ್ದಾರೆ. ಸೊ ಅವ್ರು ಏನಂತಂದ್ರೆ ಹುಬ್ಳಿಲಿಂದ ಬಂದಿದ್ದಾರೆ. ಸರ್ ನಮಸ್ಕಾರ ಸರ್, ಈಗ ಖುಷಿ ಅನ್ಸಿದ್ ನನಗೆ.
ನಮಸ್ತೆ ಸರ್.
ಎಲ್ಲಿಂದ ಬಂದಿರೋ ಸರ್?
ಹುಬ್ಳಿ ಸರ್,
ಹುಬ್ಳಿಯಿಂದ. ಸರ್, ಈಗ ಯಾವ್ಯಾವ ತಳಿ ತಗೊಂಡು ಹೋಗ್ತಾ ಇದೀರಿ ಸರ್?
ಉಸ್ಮಾನಾಬಾದ್, ತೋತಾಪುರಿ, ಬೀಟಲ್, ಗುಜ್ರಿ, ನಾಲ್ಕು
ಬೀಟಲ್, ಗುಜ್ರಿ, 4 ತಳಿ ಸರ್. ಸುಮಾರು ತಿಂಗಳಿಗೆ ಒಂದು 500ರಿಂದ 1000 ಹೋಗ್ತಾ ಇದೆ ಸರ್ ಎಲ್ಲಾ ಕಡೆಯಿಂದ ಅಂತ ಹೇಳಿದ್ರಿ.
ನಮ್ಮ ದೊಡ್ಡ ಫಾರಂ ಸರ್.
ಯಾವ ತಳಿ ಯಾವ ತರ ಇದೆ ಸರ್ ಹೇಳಿ?
ನಮ್ಮಲ್ಲಿ ಎಲ್ಲರ ತಳಿ ಇದೆ. ನಮ್ಮಲ್ಲಿ 7-8 ತಳಿ ಇದೆ. ಸಿರೋಹಿ, ಸೋಜತ್, ಬರ್ಬರಿ, ತೋತಾಪರಿ, ಕೋಟಾ, ಜಮ್ನಾಪರಿ, ಬಾರ್ಬರಿ, ಉಸ್ಮಾನಾಬಾದಿ.
ಹ್ಮ್
ಬಟ್ ನಾ ಪ್ರಿಫೇರ್ ಮಾಡ್ತೀನಿ ಎರಡೇ ಜಾಸ್ತಿ, 2-3.
ಹ್ಮ್
ಯಾಕಂದ್ರೆ ತೋತಾಪರಿ, ಅದು ಗುಜ್ರಿ ಇದೆ ಜಾಸ್ತಿ.
ಹ್ಮ್
ಅದು ಉಸ್ಮಾನಾಬಾದಿ ನಮ್ಮ ಫೇವ್ರೇಟ್ ಇದೆ. ಬ್ಲ್ಯಾಕ್ ಗೋಲ್ಡ್ ಅದೇ ಇರ್ತದ.
ಉಸ್ಮಾನಾಬಾದಿ
ಉಸ್ಮಾನಾಬಾದಿ ಜಾಸ್ತಿ ಅದು ಸೇಲ್ ಆಗ್ತದ.
3 ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರ್ತದೆ.
3 ಮರಿ ಮತ್ತು ಅದು ವೀಕ್ಲಿ ತೋ 500 ಹೋಗ್ತದ, 400 500 ಈ ಥರ 500 ಹೋಗ್ತದ ನಮ್ಮಲ್ಲಿ.
ಹಾ, ವಾರಕ್ಕೆ 400ರಿಂದ 500 ಹೋಗ್ತಾವ. ಓಕೆ,
ಅದು ಕಟಿಂಗ್ ಕಸ್ಟಮರು ಬರ್ತದ.
ರೈತರು ನಿಮ್ ಕಡೆಯಿಂದ ಏನೇನ್ ಸಪೋರ್ಟ್ ಮಾಡ್ತಾರ?
ಹೊಸ ವಾರ್ತೆಗೆ ಏನದ, ನಮ್ ಟ್ರಾನ್ಸ್ಪೋರ್ಟೇಷನ್ ಆಲ್ ಇಂಡಿಯಾ ಫ್ರೀ. ಅದು ಜಮ್ಮು ಕಾಶ್ಮೀರಿಂದ ಅದು ಕನ್ಯಾಕುಮಾರಿ ತನಕ ನಾ ಆಲ್ರೆಡಿ ಕೊಟ್ಟಿನಿ.
ಓಕೆ ಸರ್, ಈಗ ನೀವು 4 ತಳಿ ತಗೊಂಡೆ ಅಂತ ಹೇಳಿದ್ರಿ, ನೀವೇ ಚೆಕ್ ಮಾಡಿ ತಗೊಂಡ್ರೆ ಯಾವ ತರ?
ಚೆಕ್ ಮಾಡಿ ತೊಗೊಂಡಿವಿ ಸರ್ ಎಲ್ಲ.
ಅಲ್ಲ, ತುಂಬಾ ಜನ ಅಂತಾರೆ ಸರ್ ನಮ್ಗೆ ಹಂಗ್ ಕೊಡ್ತಾರೆ ಹಿಂಗ್ ಕೊಡ್ತಾರೆ ಅಂತೀರಿ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವ್ದು ಚೂಸ್ ಮಾಡ್ತೀವೋ ಅದು ನಮ್ಗೆ ಸಿಗುತ್ತೆ ಸರ್.
ಈಗ ನೀವು ದುಡ್ಡು ಕೊಡ್ತಾ ಇದೀರ ಅಂದ್ರೆ ನೀವು ಚೆಕ್ ಮಾಡಿ ತಗೋಬೇಕು. ಅದೇ ಕೊಟ್ಟಿದ್ದಾರೆ. ಇಲ್ಲ, ಅವ್ರು ಅದೇ ಕೊಟ್ಟಿದ್ದಾರೆ ಮಾಲಕರು.
ಅದೇ ಸರ್, ಅದೇ ಕೊಟ್ಟಿದ್ದಾರೆ ಸರ್.
ಹಾಗೆ ರೈತರಿಗೆ ನೀವು ಹೇಳಿದ್ರೆ ಗೊತ್ತಾಗುತ್ತಲ್ವಾ ಸರ್?
ಹೌದೌದು,
ಈಗ ಹೆಂಗ್ ಯಾವ ತರ ಥರ್ಮೋಮೀಟರ್ ಹಾಕಿ ಎಲ್ಲ ಹಾಕಿ ನೋಡಿ ಚೆಕ್ ಮಾಡಿದ್ರು ಏನ್ ಅದೇ ಕೊಡ್ತಾರೆ.
ಥರ್ಮಾಮೀಟರ್ ಹಾಕಿ ಎಲ್ಲ ಚೆಕ್ ಮಾಡಿ ನಾವು ಯಾವ್ದು ಹೇಳ್ತೀವೋ ಅದು ಕೊಡ್ತಾರೆ.
ಆಮೇಲೆ ರೋಗ ಬಾಧೆ ಇಲ್ಲ ಇದೆ ಅಂತ ಹೇಳಿ ಯಾವ ತರ ಇದೆ ಥರ್ಮೋಮೀಟರ್ ಹಾಕಿ ಈ ತರ ಚೆಕ್ ಮಾಡಿದಾರೆ.
ಹಾಂ, ಥರ್ಮಾಮೀಟರ್ ಹಾಕಿ ಚೆಕ್ ಮಾಡೋದು.
ಸೊ ಅಡ್ಡ ಇದ್ ಮಾಡ್ಕೋಬೇಕಲ್ವಾ? ಓಕೆ
92 ಅದನ ಈ ತರ 103 ಇರಬೇಕು.
ಓಕೆ ಓಕೆ
103 ಅಂದ್ರೆ ನಾರ್ಮಲ್ ಆಯ್ತು.
ಓಕೆ.
104, 5 ಈ ತರ ಇರ್ತದ. ಅದಕ್ಕೆ ಸ್ವಲ್ಪ ಇದಕ್ಕೆ ಟೆಂಪ್ರೇಚರ್, ಬುಖಾರ್ ಈ ತರ ಹೇಳ್ತದ ಟೆಂಪ್ರೇಚರ್.
ಸ್ವಲ್ಪ ಟೆಂಪರೇಚರ್ ಇದೆಯಾ ಅಂತ ಅರ್ಥ. ಓಕೆ
ಯಾಕಂದ್ರೆ ಬಿಸಿಲು ಇದೆನಾ, ಬಿಸಿಲ್ಗೆ ಇದು ಬರ್ತದ.
ಓಕೆ.
1 ಪಾಯಿಂಟ್ ಜಾಸ್ತಿ ಬಂದಿತ್ತು ಟೆನ್ಷನ್ ಇಲ್ಲ. ಈ ತರ ನೋಡ್ರಿ 1.1 ಬಂದಿದ್ದು ನಾರ್ಮಲ್ ಇರ್ತದ. ಅದಕ್ಕೆ 4-5 ಇರಬೇಕು. ಅದು ನಾ ಮೆಡಿಸಿನ್ ಹಾಕಿ, ಯಾಕಂದ್ರೆ ನಾ ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀನಿ. 2000 ಕಿಲೋಮೀಟರ್ ಅದ, ರಾಜಸ್ಥಾನದಿಂದ 2000 ಕಿಲೋಮೀಟರ್ ಅದ.
ಅಲ್ಲಿಂದ ರಾಜಸ್ಥಾನಿಂದ.
ನಾ ಸಂಗಟಿ ಹೋಗಿ ಎಲ್ಲ ಚೆಕ್ ಮಾಡಿ ಅದಕ್ಕೆ ಆದ್ಮೇಲೆ ದಾರಿಗೆ ನಮ್ ಜಗ ಸೆಪ್ರೇಟ್ ಸೆಪ್ರೇಟ್ ಇದೆ. ಅಲ್ಲಿ ಮನಿ ತರ ಜಾಗ ಇದೆ, ಎಲ್ಲರಿಗೂ ಊಟ ಕೊಡ್ಬೇಕು, ಉಪಚಾರ ಕೊಡ್ಬೇಕು. ಅದಕ್ಕೆ ಆದ್ಮೇಲೆ ಮುಂದ್ ಮಾಡ್ಬೇಕು. ಒಂದಕ್ಕೆ ನಗಡಿ ಇಲ್ಲ, ಸಂಡಾಸ್ ಇಲ್ಲ, ನಿಮ್ಗೆ ತೋರಿಸ್ತೀನಿ.
ಯಾವ್ದು ಲೂಸ್ ಮೋಷನ್ ಇಲ್ಲ.
ಅರೆ ಸರ್, ನೀವು ನೋಡ್ರಿ, ಇದು ನಗಡಿ ಬಿ ಇಲ್ಲ, ಮತ್ ಸಂಡಾಸ್ ಬಿ ಇಲ್ಲ, ಏನು ಇಲ್ಲ.
ಓಕೆ, ನೋಡಿ ಒಂದೊಂದ್ ಹೆಂಗಿದಾವ ಅಂತಂದ್ರೆ ಕುದುರೆ ತರ ಇದಾವ ನೋಡಿ, ಕಾಣ್ತಿದೆ ನಿಮ್ಗೆ. ಕ್ವಾಲಿಟಿ ನೋಡಿ ಯಾವ ತರ ಇದಾವ ಅಂತ. ಸರ್ ಕ್ವಾಲಿಟಿ ಎಲ್ಲ ಖುಷಿಯಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ
ಒಂದಕ್ಕೆ ನಮ್ ಕಡೆ ಈ ತರ ಇಲ್ಲ ಅಂತನ.
ಓಕೆ ಸರ್, ಈಗ ರೈತರು ಸಾಕಾಣಿಕೆ ಮಾಡುವಂತ ರೈತರಿಗೆ ನೀವ್ ಏನಂತ ಹೇಳ್ತಾರೆ ಇವ್ರ ಹತ್ರ ಹಾಗೆ?
ಇವ್ರ ಕಡೆ ಬಂದು ತೊಗೋಬೋದು ಸರ್, ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಓಕೆ,
ನಾವು ಯಾವ ಥರ ಯಾವ ಕೈ ಮಾಡಿ ಹೇಳ್ತೀವಿ ಅದು ಕೊಡ್ತಾರೆ, ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಫ್ರೀ ಅಂತ ಕೊಟ್ಟಿದ್ದಾರೆ, ಅವ್ ಖುಷಿ ಆಗಿದೆ ಎಲ್ಲ ನೋಡ್ರಿ.
ಹಾಂ, ಖುಷಿ ಆಗಿದೆ ಸರ್, ಖುಷಿ ಆಗಿದೆ.
ಓಕೆ
ಯಾರೂ ಈ ಥರ ಆಫರ್ ಕೊಡಲಿಲ್ಲ ಸರ್, ಇವರೇ ಫಸ್ಟ್ ಕೊಡೋದು.
ಓಹೋ,
ಓಕೆ, ಅಲ್ಲ ಆಫರ್ ಜೊತೆಗೆ ನೀವು ತಗೊಂಡುವಂತ ಮೇಕೆಗಳು ಚೆನ್ನಾಗಿದಾವ ತಾನೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನೀವೇ ಚೆಕ್ ಮಾಡಿ ತಗೊಂಡ್ರಿ.
ಚೆಕ್ ಮಾಡಿ ತಗೋ.
ರೈತರನ್ನ ಅಷ್ಟೇ, ಯಾರೇ ಬರ್ಬೇಕಾದ್ರೆ ಅವರೇ ಚೆಕ್ ಮಾಡಿ ಅವರೇ ತಗೊಂಡು ಹೋಗ್ಬೋದಲ್ವಾ?
ಹೌದು ಸರ್, ಅವರೇ ಚೆಕ್ ಮಾಡಿ ತಗೋ.
ಓಕೆ, ಅಂದ್ರೆ ಹುಬ್ಳಿಯಲ್ಲೇ ಸಾಕಾಣಿಕೆ ಮಾಡ್ತಾ ಇದ್ರು.
ಹೌದು ಸರ್, ಹುಬ್ಳಿಯಲ್ಲಿ ಸಾಕಣೆ ಮಾಡಿ
ಸರ್, ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೊಡ್ತಾರಲ್ವಾ ನೀವು?
ಎಲ್ಲಾರ್ಗೆ ಸರ್, ಕರ್ನಾಟಕ ಇಲ್ಲ, ಬೇರೆ ಬಾಂಬೆ ಕಡೆ ಎಲ್ಲಾರ್ ಕಡೆ ಹೋಗ್ತದ. ಕನ್ಯಾಕುಮಾರಿ 2-3 ಸಾರಿ ಕೊಟ್ಟಿನಿ, ಉಡೀಸಾ ಕೊಟ್ಟಿನಿ, ನಕ್ಸಲಿ ಏರಿಯಾ.
ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಅವ್ರು ಏನಂತಂದ್ರೆ ರಾಜಸ್ಥಾನ ಒಂದು ಬ್ರಾಂಚ್ ಇದೆ, ಸೊಲ್ಲಾಪುರ ಒಂದಿದೆ, ಗುಲ್ಬರ್ಗ ಇದೆ, ನೆಕ್ಸ್ಟ್ ಬೇರೆ ಬೇರೆ ಕಡೆ ಎಲ್ಲಾ ಕಡೆ ಆಗ್ತಿದೆ ಅಲ್ವಾ?
ತುಮಕೂರಿಂದ ಹಾಕ್ತೀನಿ, ತುಮಕೂರು.
ಎಲ್ಲಾ ಕಡೆ ಬ್ರಾಂಚ್ ಹಾಕೋದ್ರಿಂದ ಏನಂತಂದ್ರೆ ಅವ್ರಿಗೆ ಅಲ್ಲಿದಲ್ಲೇ ನಿಯರೆಸ್ಟ್ ಸಿಗುತ್ತೆ. ಹಂಗಾಗಿ ಏನಂತಂದ್ರೆ ಯಾರಿಗೆ ಬೇಕಾಗಿತ್ತು ಅಂತಂದ್ರೆ ಕರೆ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದಾರೆ. ಆಮೇಲೆ ಕೋಳಿಗಳನ್ನ ಉಚಿತ ಅಂತ ಹೇಳಿದ್ರು ಸರ್. ಮತ್ತೆ ಏನಂತ ಹೇಳ್ತಾರೆ ಕೊನೆಯದಾಗಿ?
ಅದು ಫ್ರೀ ಕೊಡ್ತೀನಿ ಸಂಗಡಿ ಕ್ವಾಲಿಟಿ ಮೇಲೆ ಅದಕ್ಕೆ ಟೆನ್ಷನ್ ಇಲ್ಲ.
ಎಲ್ಲಾನು ಕ್ವಾಲಿಟಿ ಮೇಕೆಗಳಲ್ವಾ? 100% ಕ್ವಾಲಿಟಿ ಮೇಕೆ. ಓಕೆ, ಎಲ್ಲಾನು 100% ಕ್ವಾಲಿಟಿ ಮೇಕೆಗಳು ಕೊಡ್ತಾರಂತೆ.
ನಮ್ ಮಿಕ್ಸ್ ಕೊಡ್ಲಕ್ ಬರಲ್ಲ ನಮ್ಗೆ.
ಸೊ ಬನ್ನಿ, ಮೇಕೆಗಳು ಯಾವ ಟೈಪ್ ಇದಾವ, ಏನೇನ್ ಇದಾವ ಎಲ್ಲಾನು ನಿಮ್ಗೆ ಬೇಡ ಸರ್. ಏನ್ ಕೊಟ್ರಿ ನಿಮ್ಗೆ ಟ್ರೇ?
ಟ್ರೈ ಕೊಟ್ಟಿದ್ದಾರೆ ಸರ್.
ಈ ಮೆಟಲ್ ಟ್ರೇ.
ಎರಡು ಮೆಟಲ್ ಟ್ರೈ ಕೊಟ್ಟು ಹೊರಗಡೆ ತೊಗೊಂಡು ಹೋದ್ರೆ 3000 4000 ರೂಪಾಯಿ ಟ್ರೈ ಇದೆ.
ಓಕೆ, ಒಂದ್ ಹೇಳ್ತಾರೆ.
ಒಂದು ಟ್ರೈ ಹೇಳ್ತಾರೆ ಸರ್. ಎರಡು ಟ್ರೈ ಫ್ರೀ ಕೊಟ್ಟಿದ್ದಾರೆ, ಒಂದು ಚೀಲ ಕೊಟ್ಟಿದ್ದಾರೆ ಸರ್, ಕ್ಯಾಟಲ್ ಫೀಡ್ ಕೊಟ್ಟಿದ್ದಾರೆ, ಚೀಲ ಹಾಂ
ಹೌದು. ಓಕೆ, ಕ್ಯಾಟಲ್ ಫೀಡ್ ಕೊಟ್ಟಿದ್ದಾರೆ. ವೀಕ್ಷಕರು, ಇದರಲ್ಲಿ ದವಸ ಧಾನ್ಯಗಳು ಅಂತೀವಲ್ವಾ, ಪ್ರೋಟೀನ್ ಭರಿತ ಏನೋ 18 ತರದ ಎಲ್ಲಾ ಕಾಳುಗಳು ಮಿಕ್ಸ್ ಇರ್ತವೆ ಇದರಲ್ಲಿ. ನೋಡಿ, ನಿಮ್ಮ ಹಸುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಎಲ್ಲದಕ್ಕೂ ಹಾಕ್ಬೋದು. ಗೋಟ್ ಫೀಡ್ ಅಂತ ಬರ್ದಿದ್ದಾರೆ ಸರ್, ಇದನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್. ಭಾಳ ಖುಷಿಯಾಗಿದೆ ಸರ್ ತೊಗೊಂಡು, ಭಾಳ ಖುಷಿ ಪಟ್ಟಿದ್ದಾರೆ.
ಓಕೆ ಸರ್, ಈಗ ಕೋಳಿ ಅನ್ನೋ ವಿಚಾರಕ್ಕೆ ಹೆಂಗ್ ಅನ್ಸುತ್ತೆ?
ಕೋಳಿನೂ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ, ಚೆನ್ನಾಗಿ ಅನ್ಸಿದೆ.
30
ಮತ್ತೆ ಈಗ transport ಕೊಡ್ತಾ ಇದ್ದಾರೆ.
transport ಫ್ರೀ ಇದೆ ಸರ್.
ಓಕೆ, ತೊಗರಿ ಒಟ್ಟು ಹಾಕ್ತಿದ್ದಾರೆ, ಅದನ್ನ ಕೊಟ್ಟಿದ್ದಾರೆ.
ತೊಗರಿ ಒಟ್ಟು ಕೊಟ್ಟಿದ್ದಾರೆ ಸರ್, ಹಾಕಿದ್ದಾರೆ ಸರ್, ಕೊಟ್ಟಿದ್ದಾರೆ.
ವೀಕ್ಷಕರು ನೋಡಿ, ಎಲ್ಲಾನು ಕೊಟ್ಟಿದ್ದಾರೆ ಅಂತಂದ್ರೆ ಅದ್ರ ಜೊತೆ ಕ್ವಾಲಿಟಿ ಮೇಕೆನ ಕೊಟ್ಟಿದ್ದಾರೆ.
ಹೌದು ಸರ್, ಚೆಕ್ ಮಾಡಿ ಸರ್, ನಾವೇ ಚೆಕ್ ಮಾಡಿದ್ವಿ.
ನೀವೇ ಚೆಕ್ ಮಾಡಿ ತಗೊಂಡ್ರ ಖುದ್ದಾಗಿ?
ನಾ ಕೈ ಮಾಡಿದ ಕೋಳಿನ ಇದೆ ಕೋಳಿ ಬೀಟಲ್ ತಗೊಂಡು ತೋತಾಪುರಿ ಗುಜ್ರಿ ಗುಜ್ರಿ.
ಕುರಿ ಬೀಟಲ್ ತಗೊಂಡ್ರಿ ಅಂತ ಹೇಳಿದ್ರೆ ತೋತಾಪುರಿ, ಗುಜರಿ, ಗುಜ್ರಿ ಇಷ್ಟು ತಗೊಂಡಿದ್ರ.
ಹೌದು ಸರ್,
ಓಕೆ, ನೆಕ್ಸ್ಟ್ ಪ್ಲಾನಿಂಗ್ ಏನಿದೆ ಸರ್? ಈಗ ಉಸ್ಮಾನಾಬಾದ್ ತಗೋಬೇಕಂಬಂದಿದೆ.
ಉಸ್ಮಾವನ್ ಒಂದು ತೊಗೋಬೇಕಂತ ಮಾಡಿ ಸರ್, ಪ್ಲಾನಿಂಗ್ ಇದೆ ಸರ್.
ಓಕೆ, ಎಲ್ಲಾ ಟೈಪ್ ಪ್ಲಾನಿಂಗ್ ಇದೆ. ಸೊ ರೈತರು ಈ ತರ ಎಲ್ಲ ಮಾಡಿದ್ರೆ ಚೆನ್ನಾಗಂತೀರ ಸರ್? ಎಲ್ಲ ಒಳ್ಳೆ ಲಾಭ ಅದಂತೀರಾ?
ಚೆನ್ನಾಗಿ ಸರ್, ಎಲ್ಲರೂ ಮಾಡ್ಬೇಕು, ಲಾಭ ಇದೆ ಸರ್, ಎಲ್ಲರೂ ಮಾಡ್ಬೇಕು ಸರ್.
ಸ್ವಲ್ಪ ಕಷ್ಟ ಪಡ್ಬೇಕಂದ್ರೆ ಖಂಡಿತ.
ಹೌದು ಸರ್, ಕಷ್ಟಪಡ್ಬೇಕು.
ಸೊ ವೀಕ್ಷಕರು ನೋಡಿ, ಇಷ್ಟೆಲ್ಲ ರೈತರಿಂದಾನೇ ತೋರಿಸಿದ್ವಿ. ಅವರೇ ಏನಂತಂದ್ರೆ ಹುಬ್ಳಿದಿಂದ ಬಂದಿದಾರಂತ ಇಲ್ಲಿಗೆ. ಅವ್ರು ಇಲ್ಲಿಂದ ಅವ್ರು ಯಾವ್ದು ಬೇಕು ಅದನ್ನೇ ಮೇಕೆಗಳು ಕೊಟ್ಟಿದಾರಂತೆ. ನಿಮ್ಗೆ ಯಾರಿಗೆ ಬೇಕಾಗಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, Lucky Goat Farm ಕರೆ ಮಾಡಿ, ಅವ್ರು ನಿಮ್ಗೆ 100% ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಸರ್ ವಿಡಿಯೋ ಮುಗಿಸೋಣ. ನಮಸ್ಕಾರ.
ಆಯ್ತು, ನಮಸ್ಕಾರ.